ಒಂದು ನಿಮ್ಮ ಗಮನಕ್ಕೆ ತರೋದು, ಪಾದರಾಯಪುರ ಹೊಸಳ್ಳಿ ವಿಜಯನಗರದ ಮುಖ್ಯ ರಸ್ತೆ ನಾನು ಬಿನ್ನಿಪೇಟೆ ಇದ್ದಾಗಿಂದನೂ ಒದ್ದಾಡ್ತಾ ಇದ್ವಿ. ದೈವ ವಿಧಿಯ ನಿಯಮ, ಭಗವಂತನ ದಯೆ. ಇವತ್ತು ರಾಷ್ಟ್ರದ ಪ್ರಧಾನಮಂತ್ರಿಗಳು ಅವರೊಂದು ಸಂದೇಶ ಕೊಡ್ತಾರೆ, ಯಾವ ಕೆಲಸ ಪ್ರಾರಂಭ ಮಾಡ್ತೀರೋ ಆ ಕೆಲಸನ ನೀವೇ ಉದ್ಘಾಟನೆ ಮಾಡಬೇಕು ಅಂತ. ಆ ಸೂಚನೆ ಮೇರೆಗೆ ಇವತ್ತು ಇದು ಸುಮಾರು 15-16 ಕೋಟಿ ರೂಪಾಯಿ ಖರ್ಚಾಗಿದೆ. 100ಕ್ಕೆ 100 ಭಾರತ ಸರ್ಕಾರದ ಹಣ. ಇವತ್ತು ನಾವು ಮತ್ತು ರಾಜ್ಯ ಸರ್ಕಾರದ ಮಂತ್ರಿಗಳಾದ ಶಾಸಕರಾದ ಸನ್ಮಾನ್ಯ Zameer Ahmed ಅವರು, ಅಲ್ಲಿಯ ಲೋಕಸಭಾ ಸದಸ್ಯರು ಮಿತ್ರರಾದ PC Mohan ಅವರು, ನಮ್ಮ ರಾಜ್ಯಸಭಾ ಸದಸ್ಯರಾದ ಲೇರ್ ಸಿಂಗ್ ಅವರು, ನಮ್ಮ ರವೀಂದ್ರ ಅವರು ಮತ್ತು ನಮ್ಮ ಲೋಕಸಭಾ ಸದಸ್ಯರು ಕೂಡ ಇವತ್ತು ಅನಿವಾರ್ಯವಾಗಿ ದೆಹಲಿಯಲ್ಲೇ ಇರೋದ್ರಿಂದ ಅವ್ರು ಬರೋಕ್ಕಾಗಲಿಲ್ಲ ಅನ್ನೋದು ವಿನಂತಿಯನ್ನು ಕೂಡ ಮಾಡಿದ್ದಾರೆ. ಆದ್ದರಿಂದ ಇವತ್ತು ನಾವು ಉದ್ಘಾಟನೆ ಮಾಡಿದ್ದೀವಿ. 240 ಕೋಟಿ ರೂಪಾಯಿಗಳ ಏನು ಇವತ್ತು ವೈಡನಿಂಗ್ ಮಾಡಬೇಕು ಅಂತ ಹೇಳಿದ್ರು. ನಾನು ಹಿಂದೆ ಇನ್ಫ್ರಾಸ್ಟ್ರಕ್ಚರ್ ಮಂತ್ರಿ ಆಗಿದ್ದಾಗ ಇವರನ್ನೇ ಕರೆದು ಮೀಟಿಂಗ್ ಮಾಡಿದ್ದೆ. ನಾನು ಅದು ಅಲ್ಲೇ ನಿಂತೋಯ್ತು ಅಂತ ಇದ್ದೆ. ಆದರೆ Zameer Ahmed ಅವರು ದೂರದೃಷ್ಟಿ ಇಟ್ಟುಕೊಂಡು ಅದನ್ನು ಮಾಡಿದ್ದಾರೆ. ನಾನು ಅವ್ರಿಗೆ ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಈ ಭಾಗದ ಜನ ತುಂಬ ದಿನದ ಕನಸು, ಆ ಕನಸನ್ನು ನೆನೆಸು ಮಾಡ್ತಕ್ಕಂಥ ಅದಕ್ಕೆ ರೈಲ್ವೆ ಇಲಾಖೆ, ಸನ್ಮಾನ್ಯ ಪ್ರಧಾನಮಂತ್ರಿಗಳ ಸೂಚನೆ, ನಮ್ಮ ಮಂತ್ರಿಗಳಾದ ಅಶ್ವಿನಿ ವೈಷ್ಣವ್ ಅವರ ಸಂಕಲ್ಪ, ಒಬ್ಬ ರಾಜ್ಯ ಮಂತ್ರಿಯಾಗಿ ಅಧಿಕಾರಿಗಳ ಜೊತೆಯಲ್ಲಿ ಸಮನ್ವಯತೆ ಕಾಪಾಡಿ ಕೆಲವೇ ವರ್ಷಗಳಲ್ಲಿ ಇದನ್ನು ಪ್ರಾರಂಭ ಉದ್ಘಾಟನೆ ಮಾಡಿದ್ದೀವಿ ನಾವು.
ಸರ್, ಮೇಲ್ಸೇತುವೆಗೆ ಒಂದು ಹೆಸರಿಡಬೇಕು ಅನ್ನೋ ಒತ್ತಾಯ ಕೇಳಿ ಬರ್ತಾ ಇದೆ. ಇಲ್ಲೊಂದಷ್ಟು ಜನನು ಕೂಡ ಹೆಸರು ಅವ್ರು ಇಡಬೇಕು, ಇವ್ರು ಹೆಸರಿಡಬೇಕು ಅಂತ ಏನಾದ್ರು ಆಲೋಚನೆ ಇದೆಯಾ ಸರ್?
ಒಂದು ನೋಡಪ್ಪ, ನಾವು ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರು ರಾಷ್ಟ್ರದ ಪ್ರಧಾನಿಗಳಾದ ಮೇಲೆ 13,204 ಮೇಲ್ಸೇತುವೆ ಕೆಳ ಸೇತುವೆಯನ್ನು ಕಟ್ಟಿದ್ದಾರೆ. 13,204 ಭಾರತ ಸರ್ಕಾರದಲ್ಲಿ. ರಾಜ್ಯದಲ್ಲಿ 707 ROB RUBಗಳನ್ನು ನಾವು ಮಾಡಿದ್ದೇವೆ. ಆದ್ದರಿಂದ ಏನು ರಸ್ತೆ ಆಗಲಿ ಅದು ವೈಡನಿಂಗ್ ಆಗಿ ಜನರಿಗೆ ಅನುಕೂಲ ಆದಮೇಲೆ ಆಮೇಲೆ ಏನು ಇಡಬೇಕು ಏನು ಅನ್ನೋದನ್ನ ಅವತ್ತು ತೀರ್ಮಾನ ಮಾಡ್ಕೋತಾರೆ. ಒಂದು ಸಂತೋಷ, ರಾಜ್ಯ ಸರ್ಕಾರಕ್ಕೆ ಒಂದು ನನ್ನ ಒಂದು ಭಾವನೆ ಇಷ್ಟೇ, ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರು ಯಾವುದೇ ಕಾರಣಕ್ಕೆ ಅಭಿವೃದ್ಧಿಯಲ್ಲಿ ಪಾಲಿಟಿಕ್ಸ್ ಮಾಡೋದಿಲ್ಲ. ಅಭಿವೃದ್ಧಿ ಆದರೆ ಮಾತ್ರ ದೇಶ ಅಭಿವೃದ್ಧಿ, ದೇಶ ಆಗಬೇಕಾದ್ರೆ ರಾಜ್ಯ ಆಗಬೇಕು, ರಾಜ್ಯ ಆಗಬೇಕಾದ್ರೆ ಜಿಲ್ಲೆ ಆಗಬೇಕು, ಜಿಲ್ಲೆ ಆಗಬೇಕಾದ್ರೆ ತಾಲೂಕು ಆಗಬೇಕು, ತಾಲೂಕು ಆಗಬೇಕಾದ್ರೆ ಹೋಬಳಿ ಆಗಬೇಕು ಅನ್ನೋದು ರಾಷ್ಟ್ರದ ಪ್ರಧಾನಮಂತ್ರಿಗಳ ದೂರದೃಷ್ಟಿಯ ಚಿಂತನೆ ಇದೆ. ಅದನ್ನು ನಾವು ಕೆಲಸ ಮಾಡ್ತೇವೆ ವಿನ ಬೇರೆ ಏನೂ ಇಲ್ಲ. ನನಗನ್ನಿಸ್ತದೆ ಕೆಲವೇ ವರ್ಷಗಳಲ್ಲಿ ಇಡೀ ಭಾರತ ದೇಶದಲ್ಲಿ 100ಕ್ಕೆ 100 ಭಾರತ ಸರ್ಕಾರ ಹಣವನ್ನು ಹಾಕಿ ಎಲ್ಲೆಲ್ಲಿ ರೈಲ್ವೆ ಗೇಟ್ಗಳು, LC ಗೇಟ್ಗಳಿದೋ ಎಲ್ಲವನ್ನು ಮುಗಿಸ್ತಕ್ಕಂಥ ಅದಕ್ಕೆ ಕರ್ನಾಟಕವು ಕೂಡ ಸೇರ್ಪಡೆ ಆಗಿದೆ. 707 ಆಗಿದೆ. ಬೆಂಗಳೂರಿನ 100 ಕಿಲೋಮೀಟರ್ ದೂರದಲ್ಲಿ ಇನ್ನೂ 104, 107 ಇಂಥ ಗೇಟ್ಗಳಾಗಬೇ ಇದಾಗಿದೆ. ಅದನ್ನು ಕೂಡ ಪೂರ್ತಿ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.
ಕೋಗಿಲು ಲೇಔಟ್ ಅಲ್ಲಿ ಯಾರು ಮನೆ ಕಳ್ಕೊಂಡಿದ್ರು, ಅವ್ರು ಯಾರಿಗೂ ಕೂಡ ಮನೆ ತಗೊಳೋದಕ್ಕೆ ಅರ್ಹತೆನೇ ಇಲ್ಲ ಅನ್ನೋ ಒಂದು ಮಾಹಿತಿ ಗೊತ್ತಾಗ್ತಿದೆ. ಕಾನೂನಿನ ಇದು ಅಪ್ಲೈ ಆಗಲ್ಲ.
ಒಂದು ರಾಜ್ಯ ಸರ್ಕಾರ ಎಷ್ಟು ಮಟ್ಟಿಗೆ ಎಡವಟ್ಟು ಮಾಡ್ತದೆ ಅನ್ನೋದು ನಿಮ್ಗೆ ಗೊತ್ತಿದೆ. ಈ ಸರ್ಕಾರ ನಿಂತ ನೀರಾಗಿದೆ, ನಿರ್ಲಿಪ್ತ ಸರ್ಕಾರ ಆಗಿದೆ. ಏನನ್ನ ಆದ್ಯತೆ ಕೊಡಬೇಕು ಅದನ್ನು ಮಾಡ್ದಿರಾ ಎಲ್ಲ ಒಂದು ಕಡೆ ಉಡಾಪೆ ಮಾತ್ಕೊಂಡು ಆಡ್ತಾರೆ. ಇವತ್ತು Zameer Ahmed ಅವರು ನಾನು ಮಾಡಿದ ಕೆಲಸಗಳನ್ನ ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಅದ್ರ ಬಗ್ಗೆ ನಾವು ಒಂದು ಓಪನ್ ಆಗಿ ಹೇಳಿದ್ದೀವಿ. ಅಂಥದ್ದು ಮಾಡೋದು ಬಿಟ್ಟು ಗಣೇಶನ್ ಮಾಡು ಅಂದರೆ Siddaramaiah ನವರು ಅವ್ರ ಅಪ್ಪನ ಮಾಡ್ತೀನಿ ಅನ್ನೋ ಕೆಲಸಕ್ಕೆ ಹೋಗಿದ್ದಾರೆ. ಅವ್ರ ಅಪ್ಪನೂ ಇಲ್ಲ, ಮಗನೂ ಇಲ್ಲ, ಹಂಗಾಗಿದೆ ಪರಿಸ್ಥಿತಿ. ಯಾರಿಗುಂಟು ಯಾರಿಗಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಎಲ್ಲ ಒಂದು ಕಡೆ ದಾರಿಲಿ ಹೋಗೋನಿಗೆ ಅಪ್ಪ ಅಂದರೆ ಯಾರು ಗುಡ್ತಾವ ಮಗನೇ ಅಂದಂಗೆ ಆಗೋ ಪರಿಸ್ಥಿತಿ ಬಂದಿದೆ ಇವ್ರಿಗೆ. ಇವ್ರು ಬರಬೇಕಾದ್ರೆ, ಇವ್ರಿಗೆ ಯಾರು ಕನ್ಸರ್ನ್ ಆಗಬೇಕಾದ್ರೆ ಮೊದಲು ರಾಜ್ಯ ಸರ್ಕಾರ ತಮ್ಮ ಉಳುಕನ್ನು ಮುಚ್ಕೊಂಡು ಭಾರತ ಸರ್ಕಾರದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಿರಲ್ಲ, ಆ ದುರಹಂಕಾರನ ಬಿಟ್ಟು ಅಭಿವೃದ್ಧಿಯತ್ತ ನೀವು ಹೆಜ್ಜೆ ಹಾಕೋದಾದರೆ ಕರ್ನಾಟಕದಲ್ಲಿ ಭಾರತ ಸರ್ಕಾರ ಕರ್ನಾಟಕದ ಏನಿವತ್ತು ನಮ್ಮ ಯೋಜನೆಗಳಿವೆ ಆ ಎಲ್ಲ ಯೋಜನೆಗಳನ್ನು ಕೂಡ ನೀವು ಮಾತಾಡಿದ್ರು ಮಾಡ್ತೀವಿ, ಮಾತಾಡಿದವರು ಮಾಡ್ತೀವಿ. ನಿಮಗೆಲ್ಲ ಒಂದು ಕಡೆ ಪಾಪದ ಕೊಡ ತುಂಬುತ್ತದೆ. ಆ ಪಾಪದ ಕೊಡಕ್ಕೆ ಪ್ರಾಯಶ್ಚಿತ್ತವಾಗಿ ಜನ ತೀರ್ಮಾನ ಮಾಡ್ತಾರೆ. ಅದಕ್ಕೆ ಅವಕಾಶ ಕೊಡ್ದಂಗೆ ನೋಡ್ಕೊಳ್ಳೋದು ರಾಜ್ಯದ ಮುಖ್ಯಮಂತ್ರಿಗಳ ಕರ್ತವ್ಯ. ಅದನ್ನು ಅವ್ರು ಮಾಡ್ತಾ ಇಲ್ಲ, ಮಾಡೋದು ಇಲ್ಲ. ದಯವಿಟ್ಟು thank you.